ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಒಂದು ರೀತಿಯಾದಂತಹ ಕಿತ್ತಾಟ ಆರಂಭ ಆಗಿರುವಂಥದ್ದು. ಆದಿನಾರಾಯಣ ಗುಂಪು ಮತ್ತು ವಿರೋಧಿ ಬಣಗಳ ನಡುವೆ ಫೈಟ್ ಶುರುವಾಗಿದೆ. ಕೋಲಾರದ ಮುಳಬಾಗಿಲು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಕಿತ್ತಾಟ ಆಗಿರುವಂಥದ್ದು. ಆದಿನಾರಾಯಣ ಗುಂಪು ಮತ್ತು ವಿರೋಧಿ ಬಣಗಳ ನಡುವೆ ಫೈಟ್ ಶುರುವಾಗಿದೆ. ಕೋಮುಲ್ ಎಲೆಕ್ಷನ್ನಲ್ಲಿ ಕೈ ಬೆಂಬಲಿತರಿಗೆ ಸೋಲಾಗಿರುವಂತಹ ವಿಚಾರ. ಚುನಾವಣೆ ಸೋಲಿಗೆ ಮುಖಂಡರ ಅಸಹಕಾರ ಕಾರಣ ಅಂತ ಹೇಳಲಾಗ್ತಾ ಇದೆ. ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರ ನೇಮಕಕ್ಕೂ ಕೂಡ ಆಕ್ಷೇಪ ವ್ಯಕ್ತವಾಗಿರುವಂಥದ್ದು. ಉಮಾಶಂಕರ್ ನೇಮಕ ವಿರೋಧಿಸಿ ಎರಡು ಬಣಗಳ ನಡುವೆ ಕಿತ್ತಾಟ ಆಗಿದೆ. ಕೋಲಾರದ ಮುಳಬಾಗಿಲು ಹೊರವಲಯದ ಕಚೇರಿಯಲ್ಲಿ ಆಗಿರುವಂಥದ್ದು. ಕಾಂಗ್ರೆಸ್ ಕಚೇರಿಯಲ್ಲಿ ಸಭೆ ವೇಳೆ ಮಾತಿನ ಚಕಮಕಿ ಆಗಿದೆ. ಮುಳಬಾಗಿಲು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಆಗಿರುವಂತಹ ಒಂದು ರೀತಿಯಾದಂತಹ ಕಿತ್ತಾಟ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮು. ರಾಮು, ಕೋಲಾರದ ಮುಳಬಾಗಿಲಿನಲ್ಲಿ ಆಗಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರ ಗಲಾಟೆ, ಆದಿನಾರಾಯಣ ಗುಂಪು ಮತ್ತು ವಿರೋಧಿಗಳ ನಡುವೆ ಎರಡು ಬಣಗಳ ಫೈಟ್ ಆಗಿರುವಂಥದ್ದು. That's because Komul ಎಲೆಕ್ಷನ್ನಲ್ಲಿ ಕೈ ಬೆಂಬಲಿತರಿಗೆ ಸೋಲಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ನಾಯಕರ ಅಸಹಕಾರದಿಂದ ಆಗಿರುವಂತಹ ಸೋಲು ಅಂತ ಏನು ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಏನು ಕಳೆದ ಒಂದು ವಾರದಿಂದ ನಡೆದಂತ ಒಂದು ವಾರದಿಂದ ಚುನಾವಣೆಗಳು ನಡೆದಂತ ಕಂಚುಮಲ್ ಚುನಾವಣೆಯಲ್ಲಿ ಏನು ಕೋಲಾರ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಬಡಿದಾಟನೆ ಅಂತ ಹೇಳ್ಬೋದು. ಏನು ಕಾಂಗ್ರೆಸ್ ಮುಖಂಡ ಆದಿನಾರಾಯಣ ಹಾಗೂ ವಿರುದ್ಧ ಬಣದ ನಡುವೆ ಒಂದು ಮಾತಿನ ಚಕಮಕಿ ಹಾಗೂ ದೊಡ್ಡ ಮಟ್ಟದಲ್ಲಿ ನೂಕಾಟ ತಳ್ಳಾಟ ಒಂದು ನಡೆಯುವಂತದ್ದು. ಏನು ಕಂಚುಮಲ್ ಚುನಾವಣೆಯಲ್ಲಿ ಇಬ್ಬರು ಕಾಂಗ್ರೆಸ್ ನಾಯಕರು ಬೆಂಬ ಬೆಂಬಲಿಸಲು ಸೋಲು ಅನುಭವಿಸಿರುವಂತದ್ದು, ಮತ್ತೆ ಒಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಉಮಾಶಂಕರ್ ನೇಮಕ ಆಗಿರುವಂತ ವಿರುದ್ಧಕ್ಕೆ ಒಂದು ಮಾತಿನ ಚಕಮಕಿ ನಡೆಯುವಂತದ್ದು. ಚುನಾವಣೆ ವೇಳೆಯಲ್ಲಿ ಮುಖಂಡರು ಅಸಹಕಾರ ಹಾಗೂ ಏನು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಒಂದೇ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಅಸಹಕಾರ ತೋರಿಸಿದ್ರು. ಮತ್ತೆ ಈ ಒಂದು ವಿಚಾರಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ನೂಕಾಟ ತಳ್ಳಾಟ ಒಂದು ಕಚೇರಿಯಲ್ಲಿ ನಡೆಯುವಂತದ್ದು. ಏನು ಈ ಒಂದು ಮುಳಬಾಗಿಲು ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬೋದು Santosh.
Yes, thank you Ramu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.